Bigg Boss Kannada season 10 13ನೇ ವಾರಕ್ಕೆ ಕಾಲಿಟ್ಟಿದೆ. ಬಿಗ್ ಬಾಸ್ 13ನೇ ವಾರದ ಮತ್ತೊಂದು ಟಾಸ್ಕನ್ನು ಮನೆ ಮಂದಿಗೆ ಕೊಟ್ಟಿದ್ದಾರೆ. ಈಗಾಗಲೇ 13ನೇ ವಾರದ ಮತ್ತೊಂದು ಟಾಸ್ಕ್ನ ಪ್ರೋಮೋವನ್ನು ರಿಲೀಸ್ ಕೂಡ ಮಾಡಲಾಗಿದೆ. ಈ ಟಾಸ್ಕಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಒಂದಷ್ಟು ಬಾಲ್ಗಳನ್ನು ಇರಿಸಲಾಗಿರುತ್ತೆ. ಜೊತೆಗೆ ನೀರಿನಲ್ಲಿ ಮುಳುಗುವ ಸಾಮರ್ಥ್ಯ ಮತ್ತು ಆ ಬಾಲ್ಗಳನ್ನು ಗುರಿ ತಲುಪಿಸುವ ಚಾಕಚಕ್ಯತೆ ಇರುವ ಸ್ಪರ್ಧಿಗಳನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ಸೂಚಿಸ್ತಾರೆ. ಒಟ್ಟು 4 ಮಂದಿ ಸ್ಪರ್ಧಿಗಳು ಈ ಟಾಸ್ಕ್ನಲ್ಲಿ ಭಾಗವಹಿಸಬಹುದು. ಇನ್ನು ವಿನಯ್ ಈ ಟಾಸ್ಕ್ ಆಡೋದಕ್ಕೆ 4 ಮಂದಿ ಸ್ಪರ್ಧಿಗಳ ಹೆಸರನ್ನು ಗುರುತಿಸ್ತಾರೆ. ತಮ್ಮ ಹೆಸರನ್ನು ತೆಗೆದುಕೊಳ್ತಾರೆ. ಕಾರ್ತಿಕ್, ಮೈಕಲ್ ಮತ್ತು ತುಕಾಲಿ ಸಂತೋಷ್ ಅವರ ಹೆಸರನ್ನ ಆಯ್ಕೆ ಮಾಡಿದ್ದಾಗಿ ತಿಳಿಸ್ತಾರೆ. ಆ ಸಂದರ್ಭದಲ್ಲಿ ಸಂಗೀತ ಆಕ್ರೋಶಗೊಂಡು ತಮ್ಮ ಹೆಸರನ್ನು ಯಾಕೆ ತೆಗೆದುಕೊಳ್ಳಲಿಲ್ಲ ಅಂತ ಹೇಳಿ ವಾಗ್ವಾದ ಕೇಳುತ್ತಾರೆ. ಆಗ ವಿನಯ್ ಮತ್ತು ಸಂಗೀತ ನಡುವೆ ಮತ್ತೆ ಮಾತಿನ ಚಕಮಕಿ ಶುರುವಾಗುತ್ತೆ. ಸಂಗೀತ ನನ್ನನ್ನು ಯಾಕೆ ಸೆಲೆಕ್ಟ್ ಮಾಡಲಿಲ್ಲ, ಇದೇ ಕಾರಣಕ್ಕೆ ಮಹಿಳೆಯರು ವಿನ್ ಆಗೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಕಿಚನ್ ಏರಿಯಾದಲ್ಲಿ ಮಾತನಾಡ್ತಾರೆ. ಆಗ ವಿನಯ್ ಮೆನ್ ಮತ್ತು ವಿಮೆನ್ ಅಂತ ಹೇಳಿ ಯಾಕೆ ಪದೇ ಪದೇ ನೀನೊಬ್ಳೆ ಈ ವಿಚಾರವನ್ನು ಈ ಮನೆಯಲ್ಲಿ ತೆಗಿತ್ಯಾ ಅಂತ ಹೇಳಿ ಮಾತನಾಡ್ತಾರೆ. ಸಂಗೀತ ಎಲ್ಲೂ ಕೂಡ ನನಗೆ ಪ್ರಿಫರೆನ್ಸ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ತನಿಷಾ ಕೂಡ ಎಂಟ್ರಿಯಾಗಿ ನಿಮಗೆ ಕೊಟ್ಟಂತಹ ಟಾಸ್ಕ್ನಲ್ಲಿ 100% ಎಫರ್ಟ್ ನೀವು ಹಾಕಿ ಆಡಿದ್ದೀರಾ ಅಂತ ಹೇಳ್ತಾರೆ. ಈ ವಿಚಾರ ಇವತ್ತಿನ ಎಪಿಸೋಡ್ನಲ್ಲಿ ಪ್ರಸಾರವಾಗಲಿದ್ದು ಕಾದು ನೋಡಬೇಕಿದೆ ಇವರ ಈ ಜಟಾಪಟಿ ಯಾವ ಹಂತಕ್ಕೆ ತಲುಪುತ್ತೆ ಅಂತ.